Hi friends, hi, welcome back to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ತುಂಬ ದಿನ ಆದಮೇಲೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೆಲಸಗಳು ಇರೋದ್ರಿಂದ ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ. ಈ ವಿಡಿಯೋ ಬಂದು ನಮ್ಮ ತಂಗಿ ಮದುವೆ ಆಯಿತು. ಅದು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬಟ್ ಅಪ್ಲೋಡ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಮದುವೆ ಇರೋದು ಬೆಂಗಳೂರಲ್ಲಿ, ಸಿರಾಳ್ಕೊಪ್ಪ ಟು ಬೆಂಗಳೂರು ಜರ್ನಿ ಅಂತಲೇ ಹೇಳ್ಬೋದು. ಹಾಗೆ ನಾನು ಕೂಡ ಸಿಂಪಲ್ಲಾಗಿ ಮದುವೆಗೆ ರೆಡಿ ಆಗಿದ್ದೀನಿ. ನೋಡಿ, ಸಿಂಪಲ್ಲಾಗಿ ಮೆಹಂದಿ ಹಾಕ್ಕೊಂಡಿದ್ದೀನಿ. ನಾವು ನೈಟು ಚಿಕ್ಕಮ್ಮರ ಊರಿಗೆ ಹೋಗಿದ್ವಿ. ನೆಕ್ಸ್ಟು ಬೆಳಗ್ಗೆನೇ ಬಸ್ಸಲ್ಲಿ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಬೆಂಗಳೂರಲ್ಲಿ ರಿಸೆಪ್ಷನ್ ಇದೆ ಇವತ್ತು ನೈಟು. ನೆಕ್ಸ್ಟ್ ಡೇ ಮುಹೂರ್ತ ಇರುತ್ತೆ ಮಾರ್ನಿಂಗು. ಬೆಂಗಳೂರಲ್ಲಿ ಮದುವೆ ಅಲ್ವಾ, ನಮ್ಮ ಕಡೆ ಆದರೆ ಬೇರೆ ಥರ ಇರುತ್ತೆ, ಬೆಂಗಳೂರಲ್ಲಿ ಬೇರೆ ಥರ. ಹಾಗಾಗಿ ಬೆಂಗಳೂರಲ್ಲಿ ಮದುವೆ ಇರೋದ್ರಿಂದ ರಿಸೆಪ್ಷನ್ಗೆ ಇವಾಗ ಹೋಗ್ತಾ ಇರೋದು. ಬೆಳಗ್ಗೆನೇ ಬಿಟ್ಟಿದ್ದೀವಿ 7 ಗಂಟೆಗೆ. ತಿಂಡಿ ಏನು ಮಾಡಿರಲಿಲ್ಲ, ಪಲಾವ್ ಮಾಡ್ಕೊಂಡು ಬಂದಿದ್ದರು ಚಿಕ್ಕಮ್ಮರು. ಬಸ್ಸಲ್ಲೇ ತೊಗೊಂಡು ಬಂದಿದ್ವಿ, ಅಲ್ಲಿ ಹೋದ್ಮೇಲೆ ತಿಂದ್ರಾಯ್ತು ಅಂದು. ಹಾಗಾಗಿ ಇಲ್ಲಿ ಬಂದು ಮಧ್ಯ ದಾರಿಯಲ್ಲಿ ಸ್ಟಾಪ್ ಮಾಡಿದ್ರು ಬಸ್ಸು. ಪಲಾವ್ ಮಾಡ್ಕೊಬಂದಿದ್ವಿ, ಪಲಾವು ಉಪ್ಪಿನಕಾಯಿ ಎಲ್ಲರೂ ತಿಂತಾ ಇದ್ದೀವಿ. ನಮ್ಮ ಈ ಪ್ರಯಾಣ ಒಂದು 8 ಗಂಟೆ ಅಥವಾ 9 ಗಂಟೆ ಅಂತಲೇ ಹೇಳ್ಬೋದು ಬೆಂಗಳೂರು ತಲುಪೋದಕ್ಕೆ. ಅಷ್ಟು 8 ಅವರ್ ಜರ್ನಿ ಫ್ರೆಂಡ್ಸ್. ಇವಾಗ ನಾವು ಬೆಂಗಳೂರು ರೀಚಾಗಿ ರೂಮ್ ಮಾಡಿಸಿದ್ರು, ರೂಮ್ಗೆ ಹೋಗಿ ರೆಡಿಯಾಗಿ ಈಗ ಕಲ್ಯಾಣ ಮಂಟಪಕ್ಕೆ ಬಂದಿದ್ದೀವಿ. ಇದು ಸಂಜೆ 7 ಗಂಟೆ ಆಗಿತ್ತು ಫ್ರೆಂಡ್ಸ್. ಎಲ್ಲರೂ ರೆಡಿಯಾಗಿ ಬಂದಿದ್ದೀವಿ. ನೋಡಿ, ಕಲ್ಯಾಣ ಮಂಟಪ ಇದು. ನಾವೆಲ್ಲ ಹಳ್ಳಿಯಿಂದ ಹೋಗಿರೋದಲ್ವ, ಸಿಟಿಯಲ್ಲಿ ಮದುವೆ ಅಂದರೆ ಏನೋ ಒಂಥರ ಜಾಸ್ತಿ ಹೋಗಿರಲ್ಲ ನಾವು. ಅದು ಈ ಥರದ ಮದುವೆ ಅಂದರೆ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಅಷ್ಟು ಗ್ರ್ಯಾಂಡಾಗಿ ಮದುವೆ ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ನಾವೇ ಫಸ್ಟು ರೆಡಿಯಾಗಿ ಹೋಗಿದ್ವಿ. ಇನ್ನೂ ಬರ್ತಾಯಿದ್ರು ಜನ, ನೈಟ್ ರಿಸೆಪ್ಷನ್ ಅಲ್ವಾ, ಹಾಗಾಗಿ ರೆಡಿಯಾಗಿ ಬರ್ತಾಯಿದ್ರು ನಮ್ಮ ಕಡೆಯವರು ಎಲ್ಲರೂ. ನೋಡಿ, ನಾನು ಈ ರೀತಿ ರೆಡಿಯಾಗಿದ್ದೀನಿ. ಫಸ್ಟ್ ಟೈಮು ಸೀರೆ ಬ್ಲೌಸ್ಗೆ ವರ್ಕ್ ಹಾಕ್ಸಿರೋದು. ಮದುವೆ ಅಂದರೆ ಸುಮ್ಮನೆ ಅಲ್ಲ, ಎಲ್ಲರೂ ಸೇರಿರ್ತೀವಿ, ಎಲ್ಲ ರಿಲೇಷನ್ಸು, ಅದು ಚಿಕ್ಕಮ್ಮನ ಮಕ್ಕಳು, ಚಿಕ್ಕಮ್ಮರು ಎಲ್ಲರೂ ಇದ್ದಾರೆ. ಚಿಕ್ಕಮ್ಮನ ಮಕ್ಕಳು ಇವರಿಬ್ಬರು, ಇಬ್ಬರು ಚಿಕ್ಕಮ್ಮನ ಮಕ್ಕಳು ಅಂತಲೇ ಹೇಳ್ಬೋದು. ನಮ್ಮ ತಂಗಿಯರು, ತಮ್ಮಂದಿರು ಎಲ್ಲರೂ ಒಟ್ಟಿಗೆ ಸೇರಿದ್ವಿ. ಏನೋ ಒಂಥರ ಖುಷಿ ಇತ್ತು. ಇಲ್ಲಿ ನಮ್ಮ ಚಿಕ್ಕಮ್ಮನ ಮಕ್ಕಳು, ಚಿಕ್ಕಮ್ಮರೆಲ್ಲ ಕೂತಿದ್ದಾರೆ. ನಾನು ಸಾಧ್ಯವಾದಷ್ಟು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅವಾಗಿನ ಥರ ಏನು ಜಾಸ್ತಿ ವಿಡಿಯೋ ಮಾಡ್ತಿಲ್ಲ. ಇಲ್ಲಿ ನಮ್ಮ ಅತ್ತಿಗೆ, ಅಣ್ಣನ ಮಗಳು, ನಮ್ಮ ಮನೆಯವ್ರ ಅಕ್ಕ, ನಮ್ಮ ಚಿಕ್ಕಮ್ಮ ಎಲ್ಲ ಬಂದಿದ್ದರು.
ಇಲ್ಲಿ ಹೂವಿನಿಂದ ಈ ಥರ ಅಲಂಕಾರ ಮಾಡಿದ್ದಾರೆ. ಮದುಮಕ್ಕಳು ಬರೋದಕ್ಕೆ ಮದುಮಕ್ಕಳನ್ನ ಈ ರೀತಿ ಸ್ವಾಗತ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಮಾಡಿಸಿದ್ರು ಅಲಂಕಾರ ಆಗಲಿ, ಮಂಟಪ, ಊಟ ಪ್ರತಿಯೊಂದೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆಯೇ ಹೆಣ್ಮಕ್ಳು ಆಗಲಿ ಗಂಡು ಮಕ್ಕಳಾಗಲಿ ರೆಡಿ ಆಗಿದ್ದೀವಿ ಅಂದರೆ ಫೋಟೋ ತಗೊಳ್ಳೋದೇ ಇವಾಗಿನೊಂದು ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಎಲ್ಲರೂ ಅಷ್ಟೇ ಇಲ್ಲೆಲ್ಲ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರು. ಅಲ್ಲಿ ಇಲ್ಲಿ ಡೆಕೋರೇಟು ತುಂಬಾ ಸೂಪರಾಗಿತ್ತು. ಡೆಕೋರೇಷನ್ ಚೆನ್ನಾಗಿ ಮಾಡಿಸಿದ್ರು. ಎಲ್ಲರೂ ಫೋಟೋ ಶೂಟ್ ನಡೀತಾ ಇದೆ ನೋಡಿ. ಅವರವರೇ ಅವ್ರವ್ರ ಫೋನಲ್ಲಿ ಫೋಟೋ ತಗೊಳ್ತಾಯಿದ್ರು. ನಾನು ಸಹ ಸ್ವಲ್ಪ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ನನ್ನ ಮಗ, ದೊಡ್ಡ ಮಗ ನೋಡಿ. ಹಾಗೆಯೇ ನಮಗೆಲ್ಲ ಇಲ್ಲಿ ತಿನ್ನೋದಕ್ಕೆ ಕುಡಿಯೋದಕ್ಕೆ ಅಂದರೆ ಜ್ಯೂಸು ಮತ್ತು ಸ್ನ್ಯಾಕ್ಸ್ ಥರ ಏನೋ ಮಾಡಿಸಿದ್ರು. ಅದ್ರ ಹೆಸರುಗಳು ನಮಗೆ ಗೊತ್ತಿಲ್ಲ. ಹಾಗಾಗಿ ಜ್ಯೂಸ್, ಬೇರೆ ಬೇರೆ ಫ್ರೂಟ್ಸ್ ಜ್ಯೂಸ್ ಎಲ್ಲ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು. ಸ್ನ್ಯಾಕ್ಸ್ ಇತ್ತು, ಅದು ಏನು ಹೆಸರು ಅಂತ ಗೊತ್ತಿಲ್ಲ. ಮಳೆ ಬೇರೆ ಇತ್ತು. ಸೆಪ್ಟೆಂಬರಲ್ಲಿ ಆಗಿರೋದಿದು ಮದುವೆ. ನಾನು ಇವಾಗ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಜ್ಯೂಸ್ ಎಲ್ಲ ಕುಡ್ಕೊಬಂದು ಮತ್ತೆ ಇಲ್ಲೇ ಕೂತ್ಕೊಂಡು ಮತ್ತೆ ಫೋಟೋ ತೆಗೆದೆ. ಮತ್ತು ಇವಾಗ ಮದುಮಕ್ಕಳು ರೆಡಿಯಾಗಿ ಬಂದರು ನೋಡಿ. ಅವರ welcome ಹೇಗಿದೆ ಅಂತ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಮ್ಮ ಚಿಕ್ಕಮ್ಮನ ಮಗಳು ಅಂದರೆ ನಮ್ಮಮ್ಮ ಇದ್ದಾರಲ್ಲ, ಅವರ ಲಾಸ್ಟ್ ತಂಗಿ ಮಗಳು ಪುಷ್ಪ ಅಂತ. ಲಾಸ್ಟು ವಿಡಿಯೋಗಳಲ್ಲಿ ಹಾಕಿದ್ದೀನಿ ಎಂಗೇಜ್ಮೆಂಟ್ ವಿಡಿಯೋನ. ಇವಾಗ ಮದುವೆ ವಿಡಿಯೋನ ಹಾಕ್ತಾಯಿದ್ದೀನಿ. ಇದು ರಿಸೆಪ್ಷನ್ ನೈಟು. ಈ ರೀತಿ ರೆಡಿಯಾಗಿದ್ದಾರೆ ಹುಡುಗ ಹುಡುಗಿ. ತುಂಬಾ ಗ್ರ್ಯಾಂಡಾಗಿ ಮದುವೆ ಮಾಡಿಕೊಟ್ಟಿದ್ದಾರೆ ಹುಡುಗನ ಕಡೆಯಿಂದ. ಚೆನ್ನಾಗಿತ್ತು. ಹತ್ತಿರದಿಂದ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ರೆಡಿಯಾಗಿದ್ದಾರೆ ಪುಷ್ಪ ಆ್ಯಂಡ್ ಮನೀಶ್. ಸ್ವರ್ಗದಲ್ಲಿ ಮದುವೆ ಅಂತಾರಲ್ಲ, ಹಾಗೆ ಅನ್ನಿಸ್ತು ನಮಗೆ ಈ ಒಂದು ಫಂಕ್ಷನ್ನು.
ಊಟ ಎಲ್ಲ ಆಯಿತು, ಫೋಟೋ ಶೂಟ್ ಆಯಿತು, ಎಲ್ಲ ಆಯಿತು. ಇವಾಗ ಲಾಸ್ಟಲ್ಲಿ ಇನ್ನೇನು ನಾವು ರೂಮಿಗೆ ಹೋಗಬೇಕು ಆಮೇಲೆ ಇಲ್ಲಿ ಡ್ಯಾನ್ಸ್ ಇತ್ತು. ಮದುಮಗ ಅವ್ರ ಫ್ರೆಂಡ್ಸು ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ಅದನ್ನು ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ಎಲ್ಲರೂ ನೋಡ್ತಾ ಇದ್ದೀವಿ. ನನ್ನ ಮಗ ಮತ್ತು ಅಣ್ಣನ ಮಗ, ನಮ್ಮ ತಂಗಿ ಮಕ್ಕಳು ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ಹಾಗೆ ಇವತ್ತಿನ ಊಟಕ್ಕೆ ಏನೇನೆಲ್ಲ ಮಾಡಿಸಿದ್ರು, ಏನು ಥರಾವರಿ ಇತ್ತು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಡೇ ಮುಹೂರ್ತ ಇರುತ್ತೆ, ಅದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಎಲ್ಲ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ. ಓಕೆ, thank you friends. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ.
ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ಇಲ್ಲೊಂದು ಪಾಪು ಕೂಡ ಎಷ್ಟು ಕ್ಯೂಟಾಗಿ ಡ್ಯಾನ್ಸ್ ಮಾಡೋದು ಅಂದರೆ, ಅವರು ಡ್ಯಾನ್ಸ್ ಮಾಡೋದ್ರ ಮಧ್ಯೆ ಹೋಗ್ತಾ ಇತ್ತು. ಹಾಗಾಗಿ ಕರ್ಕೊಂಡು ಬರ್ತಿದ್ರು, ಎಲ್ಲಿ ಮತ್ತೆ ಉಳಿದು ಬಿಟ್ಟರೆ ಕಷ್ಟ ಅಂತ. ಆದರೂ ಆ ಪಾಪು ಸುಮ್ಮನೆ ಇರ್ತಿದ್ದಿಲ್ಲ, ಹೋಗಿ ಮತ್ತು ಡ್ಯಾನ್ಸ್ ಮಾಡ್ತಾಯಿತ್ತು. ಹಾಗೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ, ನೋಡ್ಬೋದು ಎಷ್ಟು ಕ್ಯೂಟಾಗಿದೆ ಅಂತ. ಮಕ್ಕಳಂದರೆ ಹಾಗೆಲ್ವಾ, ಏನಾದರೂ ಮ್ಯೂಸಿಕ್ ಸೌಂಡ್ ಕೇಳಿದ್ರೆ ಡ್ಯಾನ್ಸ್ ಮಾಡೋದು, ಹೇಳಿದ್ದು ಕೇಳೋದಿಲ್ಲ, ಅಲ್ಲೇ ಹೋಗ್ತಾಯಿತ್ತು. ಅವರು ಕೂಡ ಆ ಮಗುನ ಎತ್ಕೊಂಡು ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿದರು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you for watching.